Ayush ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Universal success project ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಯೂನಿವರ್ಸಲ್ ಸಕ್ಸಸ್ ಪ್ರಾಜೆಕ್ಟ್ನ ರೂವಾರಿ ಶ್ರೀಯುತ Harish R ಅವರ ಕುರಿತಾಗಿ ಒಂದು ಕಿರು ಪರಿಚಯವನ್ನ ನೋಡಿ ಬರೋಣ. Management Guru Harish R, popularly known as Harish Ji, is a qualified management and law professional who serves as a success coach, entrepreneur, author, strategist, and mentor. He holds positions as chairman, president, C E O, adjudicator, advisor, and consultant in corporate, media, educational, social, and spiritual organizations. As a powerful and realistic life coach, he has conducted numerous training events for business sectors, educational institutions, professionals in various fields, N G Os, cooperative movements, and general public. He has set records as a trendsetter in industries including insurance, automobile, Ayush, banking, engineering consultancy, education training, social service, media, food, and Chamber of Commerce, among others. Harish is a holder of India and Asia Book of Records and is recognized both in India and abroad with numerous awards, including Management Guru, Corporate Guru, Rajarishi, Yoga Bhushana, Swami Vivekananda Vishwaratna, Prakruti Bandhu, Outstanding Rotarian Award, Social Entrepreneur Award, Gagan Gaurav Award, and many more. He has dedicated to the economic, social, and spiritual development of individuals by fostering growth within society and nature. Harish Ji strongly believes that our success is connected with universal success. He has dedicated his life to living out and promoting this message.
ಬನ್ನಿ, ಗೌರವಪೂರ್ವಕವಾಗಿ ಆದರಪೂರ್ವಕವಾಗಿ ಬರಮಾಡಿಕೊಳ್ಳೋಣ ಶ್ರೀಯುತ Harish R ಅವರನ್ನ. ನಮಸ್ತೆ.
ನಮಸ್ತೆ.
ಆಯುಷ್ ವಾಹಿನಿಯ ವಿ ಪಿ ಆಗಿ ಸದಾಕಾಲ ಕಾಲೋಚಿತವಾದ ಸಮಯೋಚಿತವಾದಂತಹ ಸಲಹೆಗಳನ್ನ ನೀಡ್ತಾ ಬಂದಿದ್ದೀರಾ. ಅದು ಯಾವುದೇ ಆಯಾಮದಲ್ಲಾಗಿರಬಹುದು, ಯಾವುದೇ ರೀತಿಯಾದಂತಹ ಪ್ರಶ್ನೆಗಳನ್ನ ನಾವು ನಿಮ್ಮ ಹತ್ರ ಸದಾಕಾಲ ವಾಹಿನಿಯ ಪರವಾಗಿ ಬಂದಾಗ್ಲೂ ನೀವು ಅದಕ್ಕೋಸ್ಕರ ಅಂತ ಸಮಯವನ್ನ ಮೀಸಲಿಟ್ಟು ನಮ್ಮ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ಕೊಟ್ಟಿದ್ದೀರಾ. ಶ್ರೀಸಾಮಾನ್ಯರಿಗೆ universal success project ಅಂದ್ರೆ ಒಂದು ಸ್ಥೂಲ ಪರಿಚಯವನ್ನ ನೀವು ನೀಡಿದ್ರೆ ಪ್ರಾಯಶಃ ನಮ್ಮೆಲ್ಲರಿಗೂ ಆ ಒಂದು ವೇವ್ ಲೆಂತ್ಗೆ ಕನೆಕ್ಟ್ ಆಗ್ಲಿಕ್ಕೆ ಸಹಾಯ ಆಗುತ್ತೆ.
ಸೊ ಇಲ್ಲಿ universal success project ಅಂತ ತುಂಬ ಡೆಪ್ತಾಗಿ ಹೋಗ್ಬೇಡಿ, ಸಿಂಪಲಾಗಿ ಯಶಸ್ಸು, success. ನಿಮ್ಗೆಲ್ರೂ ಸಕ್ಸಸ್ಗೋಸ್ಕರ ಹೋಗ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ success ಬೇಕೇ ಬೇಕು. ಈ ಸಕ್ಸಸ್ಗೆ ಹೋಗುವಾಗ ನನಗೆ ಬೇಕು ಅಂದಾಗ success ಸಿಗಲ್ಲ. ರೇಟಿಂಗಲ್ಲಿ ತೊಗೊಂಬಿಡಿ, ನಾನು ಯಶಸ್ವಿ ಆಗಿರಬೇಕು, ನನಗೆಲ್ಲನೂ ಇಂಥದ್ದು ಬೇಕು ಅಂದಾಗ ನಿಮ್ಗೇನೂ ಸಿಗಲ್ಲ. ಇಲ್ಲೇ ನಾವು ಮೇಜರ್ ಮಿಸ್ಟೇಕ್ ಮಾಡ್ತಿರೋದು. ನಾನು ಬೆಳಗ್ಗೆ ಹಿಂಗೆ ಪ್ರೋಗ್ರಾಮ್ಸ್ಗಳು ನೋಡ್ತಿರ್ತೀನಿ ಅಸ್ಟ್ರಾಲಜಿಲಿ. ಹಿಂಗೆ ಒಂದ್ಸಲ ಹಿಂಗೆ ನೋಡಿದಾಗ ಯಾರೋ ಒಬ್ಬರು ಫೋನ್ ಮಾಡಿಬಿಟ್ಟು ಕೇಳ್ತಿದ್ರು, ನಾನು ಹಿಂಗಾಗಬೇಕು, ಈ ಥರ ಚೆನ್ನಾಗಾಗಬೇಕು, ಯಾವಾಗ ಆಗ್ತೀನಿ ನಾನು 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 ಅಂತ. ಯಾವಾಗ ಇದನ್ನು ಕೇಳ್ತಿರೋ ಅಲ್ಲಿವರೆಗೂ ನೀವು ಸಕ್ಸಸ್ಫುಲ್ ಸಿಗಲ್ಲ. Success ಯಾರಿಗೆ ಸಿಗುತ್ತೆ ಅಂದರೆ, when you work for other success, ಬೇರೆಯವ್ರ ಯಶಸ್ಸಿಗೋಸ್ಕರ ನೀವು ವರ್ಕ್ ಮಾಡಿದಾಗ ನಿಮ್ಗೆ success ಸಿಗುತ್ತೆ. ಉದಾಹರಣೆಗೆ ಮನೆಯಲ್ಲಿ ನಮ್ಮ ತಾಯಿ, ತಾಯಂದರು ಯಾರೆಲ್ಲ ಫಿಸಿಕಲಿ, ಮೆಂಟಲಿ, ಇಮೋಷ್ನಲಿ ಬರೀ sacrifice, giving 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 for the success of their husband, children, family. ಅದಕ್ಕೋಸ್ಕರ ಫಸ್ಟು ಮಾತೃದೇವೋಭವ ಅಂತೀವಿ. ಮೊದಲನೇ ಗುರು ಯಾರು? ತಾಯಿ. ಭೂಮಿಗೆ ಏನಕ್ಕೆ ಹೋಲಿಸ್ತೀವಿ? ತಾಯಿ. ನದಿಗೆ ಏನಕ್ಕೆ ಹೋಲಿಸ್ತೀವಿ? ತಾಯಿ. ಹೈಯೆಸ್ಟ್ ಪೋಸ್ಟಲ್ಲಿ ಇರೋದು ಹೆಣ್ಮಕ್ಳು. ಯಾಕೆ ಆ ಪೋಸ್ಟಲ್ಲಿ ಇದ್ದಾರೆ ಅಂದರೆ they are the givers. ಕೊನೆಗೆ ಮಕ್ಕಳು ಸಕ್ಸಸ್ಫುಲ್ ಆಯಿತು, ಕ್ರೆಡಿಟ್ ಯಾರಿಗೆ? ತಾಯಿಗೇನೆ. ಅವ್ನು I post I A S officer ಆದರೆ ಯಾರು? ಇವ್ರ ಮಗನೇ. ಅಥವಾ ಒಂದು ಬಿಸ್ನೆಸ್ ಮ್ಯಾನ್ ದೊಡ್ಡ ಲೆವೆಲ್ಗೆ ಹೋದ, ಯಾರು? ಇವ್ರ ಮಗನೇ. ಬಟ್ ಅವರ ಸ್ಯಾಕ್ರಿಫೈಸಲ್ಲಿ ಏನಕ್ಕೆ ಬಂತು ಅಂದರೆ, ಅವರು ಇದನ್ನು ಆಗ್ಬಿಟ್ಟು ಅವ್ರು ನಮ್ಗೆ ಏನಾರು ಕೊಡ್ತಾನೆ ಅಂತ ಅವ್ರು ಮಾಡಿಲ್ಲ, ಅನ್ಕಂಡೀಷ್ನಲ್ ಆಗಿ ಮಾಡಿದ್ಲು ತಾಯಿ. ಏನು ತಾಯಿ ಮನಸ್ಸಿದೆಯೋ ಅದೇ ಮನಸ್ಸನ್ನ ಇಟ್ಕೊಂಡು ನಾವು ಅನ್ಕಂಡೀಷ್ನಲ್ ಆಗಿ ಪ್ರತಿಯೊಬ್ರಿಗೂ, ನಾನು ಹೇಳ್ತಿರೋದು ಯೂನಿವರ್ಸ್ ಅಂದರೆ ಭೂಮಿಯಿಂದ ಹಿಡಿದು ಕ್ರಿಮಿಕೀಟಗಳು, ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ಲರೂ ಸಕ್ಸಸ್ಗೋಸ್ಕರ ನಾವು ವರ್ಕ್ ಮಾಡಿದ್ರೆ ನಮ್ಮ ಸಕ್ಸಸ್ಗೆ ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ, ನೇಚರ್ ವರ್ಕ್ ಮಾಡುತ್ತೆ. That is universal success project.
ನಮ್ಮ ಮೈಂಡ್ಸೆಟ್ ಹೇಗಿರ್ಬೇಕು ಹಾಗಾದ್ರೆ? ಯಾವಾಗ್ಲೂ ಗಿವಿಂಗೇ ಆದ್ರೆ ಕಷ್ಟ ಅಲ್ವಾ?
ನೀವು ಶಿಫ್ಟ್ ಆದರೆ ಅಂದರೆ ಶಿಫ್ಟ್ ಆಗಿಬಿಟ್ಟಿರೋದನ್ನ ವಾಪಸ್ ತೊಗೊಂಬನ್ನಿ ಅಂತಿರೋದು. ನಮ್ಮ ಒರಿಜಿನ್ ಬಂದ್ಬಿಟ್ಟು ಆ್ಯಕ್ಚುಲಿ ಗಿವಿಂಗೇ ಇರೋದು ನಮ್ಮದು. ಇವಾಗ ನೀವು ಯಾವುದೇ ಪ್ರಾಣಿ ಪಕ್ಷಿ ನೋಡಿ, ಫಿಕ್ಸೆಡ್ ಡಿಪಾಸಿಟ್ ಇಡಲ್ಲ, ಫ್ಯೂಚರ್ಗೆ ಇನ್ಶೂರೆನ್ಸ್ ಮಾಡ್ಕೊಳ್ಳಲ್ಲ, ಮುಂದೆ ಏನಪ್ಪ ಮಾಡೋದು ಅನ್ನೋದು ಥಿಂಕ್ ಮಾಡಲ್ಲ. ಆದರೆ ಅದು ಕೊನೆ ಉಸಿರಿರೋ ತನಕ ಅದಕ್ಕೆ ಏನೇನು ಬೇಕೋ ಅದು ಇರೋ ಜಾಗ ಬಂದೇ ಬರುತ್ತೆ.
ಮನುಷ್ಯ ಮಾತ್ರನೇ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡೋದು. ಅವ್ನ ಕಂಫರ್ಟ್ ಝೋನ್ಗೋಸ್ಕರ ಏನೇನು ಮಾಡೋದು, ಪ್ರಕೃತಿನ ಎಲ್ಲ ಸರ್ವನಾಶ ಮಾಡಿಬಿಟ್ಟು ಎಲ್ಲ ಅವನಿಗೋಸ್ಕರ ಮಾಡ್ಕೊಂಡು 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 ಹೋದ. ಇವತ್ತು the most insecured is ಮನುಷ್ಯ. ಯಾಕಂದರೆ ಅವನು ನಾನು ಅಂತ ಶುರು ಮಾಡ್ದ.
ಹ್ಮ್
ಬೇರೆ ಎಲ್ಲ ಪ್ರಾಣಿಗಳು ನಾನು ಒಂದಿಲ್ಲ. ಯಾವ ಪ್ರಾಣಿ ಡಿಪೆಂಡ್ ಆಗಿದೆ ಅಲ್ಲಿ ಫ್ಯೂಚರ್ ಬಗ್ಗೆ? ಯಾರು ಡಿಪೆಂಡ್ ಆಗಿಲ್ಲ. But future is extraordinary. Every animal ಅಥವಾ ಬರ್ಡ್ಸ್ ಇರ್ಬೋದು ಅಥವಾ ಟ್ರೀ ಇರ್ಬೋದು, everything is taken care by the universe, because origin ಅಲ್ಲೇ ಇದ್ದೀವಿ ನಾವು. ಒರಿಜಿನಿಂದ ಶಿಫ್ಟ್ ಆಗ್ಬಿಟ್ಟಿದ್ದೀವಿ, ವಾಪಸ್ ಅಲ್ಲಿಗೆ ಹೋಗೋದು universal success project.
ಈಗ ಒಂದು ಮೈಂಡ್ ಸೆಟ್ ಜನರಲ್ ಇದೆ, ನಾನು success ಅಂದಾಕ್ಷಣ ಪ್ರತಿಯೊಬ್ಬರಿಗೂ ಅದು ಭಿನ್ನವಾದಂತಹ ಒಂದು ಆಯಾಮ ಇರುತ್ತೆ. ಒಬ್ಬೊಬ್ಬರಿಗೂ success ಬೇರೆ ರೀತಿ ಇರುತ್ತೆ, ಒಬ್ಬೊಬ್ಬರಿಗೂ ಖುಷಿ ಅನ್ನೋದು ಬೇರೆ ರೀತಿಗಳಿಂದ ಸಿಗುತ್ತೆ. success ಹಾಗಿದ್ರೆ ಏನು? ಯಾಕೆ ಆ ಮಾಯಾ ಕುದುರೆಯ ಬೆನ್ನೇರಿ ನಾವು ಹೋಗ್ತೀವಿ? ನಿಜವಾಗ್ಲೂ ಅಂದ್ಕೊಂಡಿದಂಥ success ಎಲ್ಲರಿಗೂ ಸಿಗಕ್ಕೆ ಸಾಧ್ಯತೆ ಇದೆಯಾ?
Success ಅನ್ನೋದನ್ನೇ ಇಲ್ಯೂಷನ್. ಓಪನ್ ಆಗಿರ್ತೀನಿ, success ಒಂದು ಮಾಯೆ, ಅದ್ರ ಹಿಂದೆ ಹೋಗ್ಬೇಡಿ. ಹೋಗದೆ ಹೋದರೆ ನೀವು ಇರೋ ಕಡೆನೇ ಎಲ್ಲನೂ ಬರುತ್ತೆ. ಆವಾಗ ಗೊತ್ತಾಗುತ್ತೆ success ಒಳಗಡೆ ಇದೆ, ಹೊರಗಡೆ ಇಲ್ಲ ಅಂತ. ಇವಾಗ ಶಿವ ಏನು ಮಾಡ್ತಿರ್ತಾರೆ? ಮೂರೊತ್ತು ಧ್ಯಾನದಲ್ಲಿರ್ತಾರೆ, ಸುಮ್ಮನಿರ್ತಾರೆ. ಸುಮ್ಮನಿದ್ದಾಗ ಎಲ್ಲ ಕೆಲಸನೂ ಆಗುತ್ತೆ. ವಿಷ್ಣು ಪರಮಾತ್ಮ ನೆಮ್ಮದೇ ಮಲ್ಕೊಂಡಿರ್ತಾರೆ, ಎಲ್ಲೂ ಏನು ಹಂಟ್ ಮಾಡೋಕ್ಕೋಗಲ್ಲ. ನೆಮ್ಮದೇ ಮಲ್ಕೊಂಡಿರೋದಕ್ಕೆ ಲಕ್ಷ್ಮಿ ಎಲ್ಲಿದ್ದಾರೆ? ಪಾದ ಹತ್ರ ಇದ್ದಾರೆ. ನಾವೇನು ಮಾಡಿದ್ವಿ? Too much of disturbance. Disturbance for what? To destroy others. ಬೇರೆಯವ್ರಿಗೆ ಹೆಂಗಾರ ಹಾಳು ಮಾಡಬೇಕು, ಅದು ಇವನಿಂದ ಹೆಂಗಾರ ಮಾಡೋ ದುಡ್ಡು ಮಾಡಬೇಕು, ಈ ಪ್ರಾಡಕ್ಟ್ ಹೆಂಗಾರ ಮಾಡೋ ಸೇಲ್ ಮಾಡ್ಬಿಟ್ಟು ಚೆನ್ನಾಗಿ ದುಡ್ಡು ಮಾಡಬೇಕು. ಸೊ ನಾನು ಮಾಡಬೇಕು, ನಂಗೆ ಬೇಕು, ನಂಗೆ ಬೇಕು, ನಂಗೆ ಬೇಕು ಬೇಕು ಅಂತ ಇಲ್ಲಿ ಡಿಸ್ಟರ್ಬ್ ಆಗಿದ್ದ ಕೂಡಲೇ ಎಲ್ಲನೂ ಡಿಸ್ಟರ್ಬ್ ಆಗುತ್ತೆ. ಅವ್ನಿಗೆ ಗೊತ್ತಿಲ್ಲ, ಈ ಡಿಸ್ಟರ್ಬ್ಗೂ ಅವನ ಫ್ಯಾಮಿಲಿಗೂ ಮತ್ತು ಅವನ ಆ್ಯನ್ಸಿಸ್ಟರ್ಸ್ಗೂ ಪ್ರತಿಯೊಂದಕ್ಕೂ ಕನೆಕ್ಟ್ ಆಗಿರುತ್ತೆ. ಇಲ್ಲಿ ಇಲ್ಲಿ ಶುದ್ಧವಾಗಿತ್ತು ಅಂದರೆ ಇರೋ ಕಡೆನೇ ಎಲ್ಲನೂ ಬರುತ್ತೆ. That is the main route we are thinking to bring everyone to their origin. That is called as universal success project.
ಎಲ್ಲರಿಗೂ ಎಲ್ಲವೂ ಬೇಕು ಅಂದ್ರೆ ಆ ಒಂದು ಗಿವ್ ಮೈಂಡ್ ಸೆಟ್ ಇದೆ ಅಲ್ಲ, ಗಿವ್ ಅಂಡ್ ಟೇಕ್, ಈ ಒಂದು ಸಮತೋಲನೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅದ್ರ ಪ್ರೋಸ್ ಅಂಡ್ ಕಾನ್ಸ್ ಬಗ್ಗೆ ಜನ ಯೋಚನೆ ನಿಜವಾಗ್ಲೂ ಮಾಡ್ತಾರಾ?
ನೋಡಿ, ಇಲ್ಲಿ ನೀಡು ಎಲ್ರಿಗೂ ಕೊಡ್ತಾನೆ ದೇವರು, ಬಟ್ ಗ್ರೀಡ್ ಕಷ್ಟ. ಮನುಷ್ಯನಿಗೆ ಇದು ಗ್ರೀಡು, ನೀಡಲ್ಲ ಆ್ಯಕ್ಚುಲಿ ಬೇಕಾಗಿರೋದು. ಸೊ ಗ್ರೀಡ್ ಏನಾರೋ by chance if it is converted into positivity. ಉದಾಹರಣೆಗೆ ನೋಡೋಣ, ಇವಾಗ ಪ್ರೈಮ್ ಮಿನಿಸ್ಟರ್ ಹಿಂದೆ ರಾಜ ಕಿಂಗ್ ಇದ್ದ, ಅವ್ರುಗಳಿಗೆ ಹೈಯೆಸ್ಟ್ ಪೋಸ್ಟ್, ಹೈಯೆಸ್ಟ್ ರೆಸ್ಪೆಕ್ಟ್ ಇತ್ತು. ಯಾಕಂದರೆ ಕಿಂಗ್ ಅಥವಾ ಪ್ರೈಮ್ ಮಿನಿಸ್ಟರ್ ಕೆಲಸ to take care of each and every citizen of that country. So ಅವ್ನ ಕೆಲಸನಲ್ಲಿ ಅವ್ನು ನೋಡ್ಕೋಬೇಕು, ಕೊಡಬೇಕು, ನೋಡ್ಕೋಬೇಕು, ಕೊಡಬೇಕು. ಆ ನೋಡೋ ಕೊಡೋ ಗುಣ ಇರೋದ್ರಿಂದ ಅವ್ನು ಹೈಯೆಸ್ಟ್ ಪೋಸ್ಟಲ್ಲಿ ಇರ್ತಾರೆ. ನೀವು ಹೈಯೆಸ್ಟ್ ಪೋಸ್ಟ್ಗೆ ಹೋಗ್ಬೇಕಾ? ನೀವೇನು ಮಾಡಬೇಕು? ಹೈಯೆಸ್ಟ್ ಲೆವೆಲಲ್ಲಿ ಕೊಡೋದ್ರ ಕಡೆ ನಾವು ಥಿಂಕ್ ಮಾಡಬೇಕು. ಏನು ಕೊಡೋದ್ರ ಕಡೆ ಅಂದರೆ ಎಲ್ಲರೂ ಮೈಂಡಲ್ಲಿ ಮನಿ ಕೊಡ್ಬೇಕು. Not money, the strength what you are having, focus there. Small small ಥಿಂಗ್ಸಿಂದ ಶುರು ಮಾಡಿ ಆಟೋಮೆಟಿಕ್ಕಾಗಿ ಬಿಗ್ ಥಿಂಗ್ಸ್ ನಿಮ್ಮ ಕೈಲಿ ಆಗುತ್ತೆ. That is the main secret of this universal success project.